ಆಫ್ರಿಕಾದಲ್ಲಿ ಸುಮಾರು 600 ಹಾವುಗಳ ಪ್ರಭೇದಗಳಿವೆ. ಇಂದು ತಿಂಗಳುಗಟ್ಟಲೆ ಶುಷ್ಕ ವಾತಾವರಣದಿಂದ ಉಂಟಾದ ಹಸಿವನ್ನು ನೀಗಿಸಲು ಒಂದು ಹಾವು ಹೊರಹೊಮ್ಮಿದೆ, ಕಪ್ಪು ಮಾಂಬಾ. ಇದು ವಿಶ್ವದ ಅತಿ ವೇಗದ ನೆಲದ ಹಾವು, ಹಾಗೆಯೇ ಆಫ್ರಿಕಾದಲ್ಲಿ ಅತ್ಯಂತ ಮಾರಕವಾದ ಹಾವು. ಮನುಷ್ಯ ಓಡುವ ವೇಗಕ್ಕಿಂತ ವೇಗವಾಗಿ ಚಲಿಸುವ ಈ ಹಾವು ಆಹಾರವನ್ನು ಹುಡುಕುತ್ತಾ ನಿರಂತರ ಚಲಿಸುತ್ತಿರುತ್ತದೆ. ಇದಕ್ಕೆ ಇರುವ ಏಕೈಕ ನಿಜವಾದ ಅಪಾಯವೆಂದರೆ ಅದರ ವಾಸಸ್ಥಾನವನ್ನು ಹಂಚಿಕೊಳ್ಳುವ ಪ್ರಾಣಿಗಳ ಗೊರಸುಗಳು. ತುಳಿಯುವ ಅಪಾಯವನ್ನು ತಪ್ಪಿಸಲು ಇದು ತನ್ನ ತಲೆಯನ್ನು ಎತ್ತಿಕೊಂಡು ಹುಲ್ಲಿನ ಮೂಲಕ ಸೀಳಿ ಹೋಗುತ್ತದೆ. ಯಾರಾದರೂ ತುಂಬಾ ಹತ್ತಿರ ಬಂದರೆ ಅವರಿಗೆ ಎಚ್ಚರಿಕೆ ನೀಡಲಾಗುತ್ತದೆ. ಕಪ್ಪು ಮಾಂಬಾ ತನ್ನ ಪ್ರಸಿದ್ಧವಾದ ಕಪ್ಪು ಶಾಯಿ ಬಣ್ಣದ ಬಾಯಿಯ ಒಳಭಾಗವನ್ನು ತೋರಿಸುತ್ತದೆ. ಇದು ಹಿಂದೆ ಸರಿಯಲು ಅಥವಾ ಅಪಾಯ ಎದುರಿಸಲು ನೀಡುವ ಒಂದು ಸಂಕೇತ. ಇದು ಭಯಾನಕ ದೃಶ್ಯವಷ್ಟೇ, ಆದರೆ ಊಟ ಸಿಕ್ಕಾಗ ಅಂಥ ಪ್ರದರ್ಶನಗಳನ್ನು ಬದಿಗೊತ್ತಿಕೊಳ್ಳಲೇಬೇಕು. ಕಪ್ಪು ಮಾಂಬಾ ತನ್ನ ಬಿಲದಿಂದ ಹೊರಬರುವ ಇಲಿಯ ವಾಸನೆ ಪತ್ತೆ ಮಾಡಿ ಅದರತ್ತ ಗಮನ ಹರಿಸುತ್ತದೆ. ತೆರೆದ ಸವನ್ನಾದಲ್ಲಿ ಅಡಗಿಕೊಳ್ಳಲು ಕೆಲವು ಸ್ಥಳಗಳಿರುವುದರಿಂದ ಹಾವು ತನ್ನನ್ನು ಕಾಣಿಸದಂತೆ ಉಳಿಸಿಕೊಳ್ಳಲು ಲೆಕ್ಕಾಚಾರ ಹಾಕುತ್ತದೆ. ನೆಲದ ಮೇಲೆ ಎಷ್ಟು ಸಲೀಸಾಗಿ ಚಲಿಸುತ್ತದೋ ಅಷ್ಟೇ ಚಾತುರ್ಯದಿಂದ ಮರದ ಎತ್ತರದಲ್ಲಿಯೂ
ಹಾವು ನಿಧಾನವಾಗಿ ಹತ್ತಿರವಾಗುತ್ತಾ ಪರಿಪೂರ್ಣ ಅಡಗಿದ ಸ್ಥಳವನ್ನು ತಲುಪುತ್ತದೆ.
ಒಂದೇ ಒಂದು ಹೊಡೆತ ಸಾಕು. ಕಪ್ಪು ಮಾಂಬಾದ ಕೇವಲ ಎರಡು ಹನಿ ವಿಷ ಮಾನವನ ಗಾತ್ರದ ಪ್ರಾಣಿಯನ್ನು ಕೂಡ ಕೊಲ್ಲಬಲ್ಲದು. ಹಾವು ಕಾಯುತ್ತದೆ. ಪಾರ್ಶ್ವವಾಯು ಉಂಟುಮಾಡುವ ಅದರ ವಿಷವು ತನ್ನ ಬಲಿಪಶುವಿನ ಮೇಲೆ ಪರಿಣಾಮ ಬೀರಲು ಆರಂಭಿಸುತ್ತದೆ. ಇಲಿ ನಿಶ್ಚಲವಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಒಂದು ಸಣ್ಣ ತಳ್ಳಾಟ. ಇದಾದ ನಂತರ ಹಾವು ತನ್ನ ಭೋಜನವನ್ನು ಪ್ರಾರಂಭಿಸುತ್ತದೆ. ಇಡೀ ಇಲಿಯನ್ನು ನುಂಗುವುದರಿಂದ ಆಹಾರ ಸುಲಭವಾಗಿ ಜಾರುತ್ತದೆ. ನುಂಗುವ ಮುಂಚೆಯೇ ಜೀರ್ಣಕ್ರಿಯೆ ಆರಂಭವಾಗುತ್ತದೆ. ಹಾವಿನ ವಿಷದಲ್ಲೇ ಇಲಿಯ ದೇಹವನ್ನು ವಿಭಜಿಸಲು ಕೆಲಸ ಮಾಡುವ ಕಿಣ್ವಗಳು ಇರುತ್ತವೆ. ತನ್ನ ಊಟದ ನಂತರ ಕಪ್ಪು ಮಾಂಬಾ ಸೂರ್ಯನ ಬೆಳಕಿರುವ ಸುರಕ್ಷಿತ ಸ್ಥಳವೊಂದನ್ನು ಹುಡುಕುತ್ತದೆ. ಈ ಗಾತ್ರದ ಊಟ ಹಾವಿಗೆ ವಾರಗಳವರೆಗೆ ಸಾಕಾಗುತ್ತದೆ. ಆದರೆ ಮತ್ತೊಂದು ತಿನ್ನುವ ಅವಕಾಶ ನಿರೀಕ್ಷೆಗಿಂತ ಹೆಚ್ಚು ಬೇಗ ಬರಬಹುದು.